Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಗೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಏಪ್ರಿಲ್ 7ನೇ ತಾರೀಕಿಂದ ಮೇ 3ನೇ ತಾರೀಕು ತನಕ ನಡೀತಾ ಇರುವಂಥ ಜನ ಆಕ್ರೋಶ ಯಾತ್ರೆ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ Ballari ಜಿಲ್ಲೆಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತೇವೆ. ಆಗಲೇ ನಿನ್ನೆ ಬೀದರ್ನ ಜಿಲ್ಲಾ ಜನ ಆಕ್ರೋಶ ನಡೆದ ನಂತರ ಎರಡನೇ ಹಂತ, ಮೂರು ಹಂತ, ನಾಲ್ಕು ಹಂತಗಳಲ್ಲಿ ಜನ ಆಕ್ರೋಶ ಯಾತ್ರೆ ನಡೀತಾ ಇದೆ. ಮೊದಲನೇ ಹಂತ ಮುಗೀತು. ನಿನ್ನೆ ಸಂಜೆಗೆ ಬೀದರಲ್ಲಿ ಎರಡನೇ ಹಂತ ಮುಗಿದಿದೆ. ಮೂರನೇ ಹಂತದ ಜನ ಆಕ್ರೋಶ ಯಾತ್ರೆ ನಾಳೆ 21ರಿಂದ ಆರಂಭ ಆಗುತ್ತೆ. ಮೂರನೇ ಹಂತದ ಈ ಜನ ಆಕ್ರೋಶ ಯಾತ್ರೆಯಲ್ಲಿ 21ಕ್ಕೆ ದಾವಣಗೆರೆಯಿಂದ ಆರಂಭ ಆಗಿ Tumakuru ತನಕ 25ನೇ ತಾರೀಕು ತನಕ ಮುಕ್ತಾಯ ಆಗುತ್ತೆ. ಥರ್ಡ್ ಫೇಸ್ ನಾನು ಹೇಳ್ತಾ ಇರೋದು. ಅದರಲ್ಲಿ Ballari ಜಿಲ್ಲೆಗೆ ಸಂಬಂಧಪಟ್ಟಂತೆ 24ನೇ ತಾರೀಕು ಜನ ಆಕ್ರೋಶ ಯಾತ್ರೆ ಬಳ್ಳಾರಿಗೆ ಆಗೋದಿದೆ. ಅದಕ್ಕೆ 24, 23ನೇ ತಾರೀಕೆ ರಾತ್ರಿ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ನಾಯಕರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ, ನಮ್ಮ ನಾಯಕರೆಲ್ಲರೂ ಕೂಡ 23ನೇ ತಾರೀಕು ಬಳ್ಳಾರಿಗೆ ರಾತ್ರಿ 7:30 ಒಳಗಡೆ, 7:30 ಒಳಗಡೆ ಬಳ್ಳಾರಿಗೆ ಇಲ್ಲೇ ವಸತಿಯನ್ನು ಮಾಡ್ತಾರೆ. ಅದಕ್ಕೆ ಕಾರ್ಯಕ್ರಮದ ಸ್ವರೂಪ ಜನಾಕ್ರೋಶ ಯಾತ್ರೆಗೆ ಸಂಬಂಧಪಟ್ಟಂತೆ 24ನೇ ತಾರೀಕು ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಿಂದ ದೇವ್ರ ದರ್ಶನ ಮಾಡಿ ಜನ ಆಕ್ರೋಶ ಯಾತ್ರೆ ಆರಂಭ ಆಗುತ್ತೆ. ರಾಯಲ್ ಸರ್ಕಲಲ್ಲಿ ಇಡೀ Ballari ಜಿಲ್ಲೆಯಿಂದ ಎಲ್ಲ ಕಡೆಯಿಂದ ಕಾರ್ಯಕರ್ತರು ಮತ್ತು ಜನರು ಈಗೇನು ರಾಜ್ಯ ಕಾಂಗ್ರೆಸ್ ರಾಜ್ಯ ಸರ್ಕಾರದ ವಿರುದ್ಧ ಏನು ತಿರುಗಿ ಬಿದ್ದಿದ್ದಾರೆ, ಇವತ್ತಿನ ಭ್ರಷ್ಟಾಚಾರ ಇರ್ಬೋದು, ಅನೇಕ ಹಗರಣಗಳಿರ್ಬೋದು, ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಅನೇಕ ಇಶ್ಯೂಗಳಿಂದ ಬೇಸತ್ತಿದ್ದಾರೆ. ಎಲ್ಲರೂ ಸಾರ್ವಜನಿಕವಾಗಿ ಭಾಗವಹಿಸೋದಕ್ಕೆ ನಾನು ಅವರೆಲ್ರಿಗೂ ಕೂಡ ಆಮಂತ್ರಣವನ್ನು ನೀಡ್ತಾ ಇದ್ದೀನಿ. ಅದಕ್ಕೆ 24ನೇ ತಾರೀಕು ಈ ಹೋರಾಟ ಬೆಳಿಗ್ಗೆ 10 ಗಂಟೆಗೆ, 10, 10:15ಗೆ ಆರಂಭ ಆಗುತ್ತೆ. ರಾಯಲ್ ಸರ್ಕಲಲ್ಲಿ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮೆಲ್ಲ ರಾಜ್ಯ ನಾಯಕರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಹಾಗಾಗಿ ಈ Ballari ಜಿಲ್ಲೆಯ ಜನಾಕ್ರೋಶ ಯಾತ್ರೆಯ ಸಂಚಲನವನ್ನ ಈ ಸಂಚಾಲಕರಾಗಿ ಶ್ರೀಯುತ ಹಿರಿಯರು ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರುವಂಥ YM Satish ಅವರು ಸಂಚಾಲಕರಾಗಿ ಈ ನೇತೃತ್ವವನ್ನು ತಗೊಳ್ತಾರೆ. ಇಡೀ ಈ ಆಕ್ರೋಶ ಯಾತ್ರೆಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಸೋಮನ್ ಗೌಡರು ಸಹ ಸಂಚಾಲಕರಾಗಿ ಮುಂದುವರಿತಾರೆ. ಒಟ್ಟು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಆಕ್ರೋಶ ಯಾತ್ರೆ ಪ್ರಮುಖರು ಇವರು. ನಿರ್ವಹಣೆಗೆ ಸಂಬಂಧಪಟ್ಟಂತೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂಥ ಅಶೋಕ್ ಅವರು ಕೂಡ ನಿರ್ವಹಣಾ ತಂಡದಲ್ಲಿ ಇರ್ತಾರೆ. ನಿರ್ವಹಣಾ ತಂಡದ ಸಂಚಾಲಕರಾಗಿ ಅಶೋಕ್ ಅವರು ಇರ್ತಾರೆ. ಡಾಕ್ಟರ್ ಅರುಣಾ ಅವರು ಉಪಾಧ್ಯಕ್ಷರಾಗಿರೋದ್ರಿಂದ ಅವರು ಕೂಡ ಸಹ ಸಂಚಾಲಕರಾಗಿ ಇರ್ತಾರೆ. ಇಷ್ಟು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ರಾಜ್ಯ ನಾಯಕರು, ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು ಕೂಡ ಈ ತಂಡದಲ್ಲಿ ಇರ್ತಾರೆ. ಹಾಗೆ ಚಲವಾದಿ ನಾರಾಯಣ ಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಸದಾನಂದ ಗೌಡರು, CT ರವಿಯವರು, ಹಾಗೆ ರವಿಕುಮಾರ್, ವಿಧಾನ ಪರಿಷತ್ತಿನ ಸಚೇತಕರಾಗಿರುವಂಥ ರವಿಕುಮಾರ್ ಅವರು, ಪಿ ರಾಜು ಅವರು, ಕುರ್ಚಿ ರಾಜು ಅವರು, ಇವರು ರಾಜ್ಯದಿಂದ ಒಂದು ತಂಡವಾಗಿ ಬರ್ತಾ ಇದ್ದಾರೆ. ಆ ಮೂರನೇ ತಂಡದಲ್ಲಿ ನಮ್ಮ ಶ್ರೀರಾಮುಲು ಅವರು ಕೂಡ ಇಡೀ ರಾಜ್ಯದ 7ನೇ ತಾರೀಕಿಂದ ಏನು ಆರಂಭ ಆಗಿದೆ, ಒಟ್ಟಿಗೆ 4 ಹಂತಗಳಲ್ಲಿ ಅವರು ಕೂಡ ಇದ್ದಾರೆ. ಹಾಗೆ ಎಲ್ಲ ನಮ್ಮ ಜಿಲ್ಲಾ ನಾಯಕರು, ಮಾಜಿ ಶಾಸಕರು, ಶಾಸಕರು,
ಈ Ballari ಅಶೋಕ್.
ಆರ್ ಅಶೋಕ್ ಅವರು ರಾಜ್ಯಾಧ್ಯಕ್ಷರು, ಸದಾನಂದ ಗೌಡರು, ಚಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಇವರೆಲ್ಲರೂ ಕೂಡ ಇರ್ತಾರೆ. ಹಾಗೆ ಅದ್ರ ಜೊತೆಯಲ್ಲಿ ನಮ್ಮ ಸೋಮಲಿಂಗಪ್ಪನವರು ಮಾಜಿ ಶಾಸಕರು, ಸುರೇಶ್ ಬಾಬು ಅವರು, ಫಕೀರಪ್ಪ ಅವರು, ಜನಾರ್ದನ್ ರೆಡ್ಡಿಯವರು, ಹೀಗೆ ಒಟ್ಟು ನಮ್ಮ ಎಲ್ಲ ಜಿಲ್ಲಾ ನಾಯಕರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇಷ್ಟು ನಾನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಹಾಗೆ ಇನ್ನೊಂದು ಒಂದು ಸಾರ್ವಜನಿಕವಾಗಿ ಕೂಡ ಎಲ್ಲರೂ ಕೂಡ ಸರ್ಕಾರದ ವಿರುದ್ಧ ಇವತ್ತಿನ ಏನು ಹಗರಣಗಳ ಸರಮಾಲೆಯನ್ನೇ ಸುತ್ತಕೊಂಡಿರುವಂಥ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಈ ಆಕ್ರೋಶ ಯಾತ್ರೆ ನಡೀತಾ ಇದೆ. ಹಾಗಾಗಿ ಇಷ್ಟು ಕಾರ್ಯಕ್ರಮಗಳನ್ನ ನಾನು ತಮ್ಮ ಗಮನಕ್ಕೆ ತಂದಿದ್ದೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.